ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಲ್ಲೆ ನೆಪದ ಮಾತಿನೊಂದು ಘಮ ಬಂದ ಬಿಗಿದಿದೆ ಅನ್ನುವ ಕವಿತೆ. ನಲ್ಲೆ ನೆಪದ ಮಾತಿನೊಂದು ಘಮ ಬಂದ ಬಿಗಿದಿದೆ, ಮಲ್ಲೆ ಚೊಲುವಿನಂಥ ಸೆಳೆತ ಒಲವ ಸುತ್ತು ನಡೆಸಿದೆ. ಗಲ್ಲೆನುವ ಗೆಜ್ಜೆನಾದ ನಿನ್ನ ಬರುವ ತಿಳಿಸಿ ಕರೆವುದೇ, ಒಲ್ಲೆ ನಿನ್ನಲ್ ಹೇಗೆ ಸಾಮೀಪ್ಯದ ಹಿತ ಇಹವ ಮರೆಸಿದೆ. ನಲ್ಲೇ ನೆಪದ ಮಾತಿನೊಂದು ಘಮ ಬಂಧ ಬಿಗಿಸಿದೆ, ಮಲ್ಲೆ ಚೊಲುವಿನಂತ ಸೆಳೆತ ಒಲವ ಸುತ್ತು ನಡೆಸಿದೆ. ಗಲ್ಲೆನುವ ಗೆಜ್ಜೆನಾದ ನಿನ್ನ ಬರುವ ತಿಳಿಸಿ ಕರೆವುದೇ, ಒಲ್ಲೆ ನಿನ್ನೆಲ್ ಹೇಗೆ ಸಾಮೀಪ್ಯದ ಹಿತ ಇಹವ ಮರೆಸಿದೆ, ಇಹವ ಮರೆಸಿದೆ. ಕರಗಿಸಿದೆ ಕಠಿಣತೆ ಮನವ ನಯದ ಗೀತೆ ಬರೆಸಿದೆ, ಥರ ಥರದ ಚಿತ್ರ ಬಿಡಿಸಿ ವರ್ಣರಂಜಿತ ಚೆಲುವೆಚ್ಚಿದೆ. ಕರ ಸೋಂಕಿರೆ ರೋಮಾಂಚನ ಪುಳಕ ರೆಕ್ಕೆ ಹಚ್ಚಿದೆ, ವರವೆ ಫಲಿಸಿ ಕಣ್ಣ ಮುಂದೆ ನೀನೇ ನಿಬ್ಬೆರಗಚ್ಚಿದೆ. ಕರಗಿಸಿಹೇ ಕಠಿಣತೆ ಮನವ ನಯದ ಗೀತೆ ಬರೆಸಿದೆ, ಥರ ಥರದ ಚಿತ್ರ ಬಿಡಿಸಿ ವರ್ಣರಂಜಿತ ಚೆಲುವೆಚ್ಚಿದೆ. ಕರ ಸೋಂಕಿರೆ ರೋಮಾಂಚನ ಪುಳಕ ರೆಕ್ಕೆ ಹಚ್ಚಿದೆ, ವರವೇ ಫಲಿಸಿ ಕಣ್ಣ ಮುಂದೆ ನೀನೇ ನಿಬ್ಬೆರಗೆಚ್ಚಿದೆ, ನಿಬ್ಬೆರಗಚ್ಚಿದೆ. ನಲ್ಲೆ ನೆಪದ ಮಾತಿನೊಂದು ಘಮ ಬಂದ ಬಿಗಿದಿದೆ, ಮಲ್ಲೆ ಚೊಲುವಿನಂತ ಸೆಳೆತ ಒಲವ ಸುತ್ತು ನಡೆಸಿದೆ. ಗಲ್ಲೆನುವ ಗೆಜ್ಜೆನಾದ ನಿನ್ನ ಬರುವ ತಿಳಿಸಿ ಕರೆವುದೇ, ಒಲ್ಲೆ ನಿನ್ನಲ್ಲಿ ಹೇಗೆ ಸಾಮೀಪ್ಯದ ಹಿತ ಇಹವ ಮರೆಸಿದೆ. ಕುಕಿಲ ಒಂದು ಸ್ವರ ಉಲಿವಂತೆ ಎದೆಯ ಸದ್ದಿದೆ, ಸಖಿಯರ ನಡುವೆ ರಾಧೆ ಚೊಲುವಿನಂತೆ ಸೊಗವಿದೆ. ನಕ್ಕಿರೇನಲವು ಸುತ್ತ ಹರಡಿ ಮನಮೋಹಕವೆನಿಸಿದೆ, ಸಿಕ್ಕಿರುವೆ ನನಗೆ ನೀನು ಸ್ಫೂರ್ತಿ ಚೈತ್ರ ಚಿತ್ರವೆದ್ದಿದೆ. ಕುಕಿಲ ಒಂದು ಸ್ವರ ಉಲಿವಂತೆ ಎದೆಯ ಸದ್ದಿದೆ, ಸಖಿಯರ ನಡುವೆ ರಾಧೆ ಚೊಲುವಿನಂತೆ ಸೊಗವಿದೆ. ನಕ್ಕಿರೇನಲವು ಸುತ್ತ ಹರಡಿ ಮನಮೋಹಕವೆನಿಸಿದೆ, ಸಿಕ್ಕಿರುವೆ ನನಗೆ ನೀನು ಸ್ಫೂರ್ತಿ ಚೈತ್ರ ಚಿತ್ರವೆದ್ದಿದೆ, ಚೈತ್ರ ಚಿತ್ರವೆದ್ದಿದೆ. ನಲ್ಲೆ ನೆನಪ ನಲ್ಲೆ ನೆಪದ ಮಾತಿನೊಂದು ಘಮ ಬಂದ ಬಿಗಿದಿದೆ, ಮಲ್ಲೆ ಚೆಲುವಿನಂತ ಸೆಳೆತ ಒಲವ ಸುತ್ತು ನಡೆಸಿದೆ. ಗಲ್ಲೆನುವ ಗೆಜ್ಜೆನಾದ ನಿನ್ನ ಬರುವ ತಿಳಿಸಿ ಕರೆವುದೇ, ಒಲ್ಲೆ ನಿನ್ನಲ್ ಹೇಗೆ ಸಾಮೀಪ್ಯದ ಹಿತ ಇಹವ ಮರೆಸಿದೆ, ಇಹವ ಮರೆಸಿದೆ. ನಂಬಿಕೆಯ ಬಂಧವಿಂದು ಕೊಳಲುಲಿಗೆ ತೇಲೆಂದಿದೆ, ಹಂಬಲಿಸುವೆದೆಯ ಅನುರಾಗ ಪಲ್ಲವಿ ಕೇಳುತ್ತಿದೆ. ಸಂಬಂಧಗಳ ಸಾರೋಟು ಊಹಾದಿ ತೆರೆದಂತಿದೆ, ನಂಬಿಹೆನು ಪ್ರಿಯೆ ನಿನ್ನನೇ ತೂಗುಮಂಚ ನಮ್ಮದೇ. ನಂಬಿಕೆಯ ಬಂಧವಿಂದು ಕೊಳಲುಲಿಗೆ ತೇಲೆಂದಿದೆ, ಹಂಬಲಿಸುವೆದೆಯ ಅನುರಾಗ ಪಲ್ಲವಿ ಕೇಳುತ್ತಿದೆ, ಸಂಬಂಧಗಳ ಸಾರೋಟು ಹೂಹಾದಿ ತೆರೆದಂತಿದೆ, ನಂಬಿಹೆನು ಪ್ರಿಯೆ ನಿನ್ನನೇ. ತೂಗು ಮಂಚ ನಮ್ಮದೇ, ತೂಗು ಮಂಚ ನಮ್ಮದೇ, ನಲ್ಲೆ ನೆಪದ ಮಾತಿನೊಂದು ಘಮ ಬಂದ ಬಿಗಿದಿದೆ, ಮಲ್ಲೆ ಚೆಲುವಿನಂತ ಸೆಳೆತ ಒಲವ ಸುತ್ತು ನಡೆಸಿದೆ, ಗಲ್ಲೆನುವ ಗೆಜ್ಜೆನಾದ ನಿನ್ನ ಬರುವ ತಿಳಿಸಿ ಕರೆವುದೇ, ಒಲ್ಲೆ ನಿನ್ನಲ್ ಹೇಗೆ ಸಾಮೀಪ್ಯದ ಹಿತ ಇಹವ ಮರೆಸಿದೆ, ಇಹವ ಮರೆಸಿದೆ. ನಮಸ್ಕಾರ.